ಸುಂದರ ಕನಸುಗಳನ್ನು ಹೊತ್ತು ಜೀವನದ ಪಯಣದಲ್ಲಿ ಮುನ್ನಡೆಯುತ್ತಿದ್ದ ಇಪ್ಪತ್ಮೂರು ವರ್ಷದ ಯುವತಿ ಬಜ್ಪೆ ನಿವಾಸಿ ಗ್ರೇಷನ್ ಅಲೆಕ್ಸ್ ಹಾಗೂ ಗ್ರೆಟಾ ಫ್ಲಾವಿಯಾ ಅವರ ಪುತ್ರಿ ಗ್ಲೋರಿಯಾ ಅವರ ಅಕಾಲಿಕ ಸಾವು ಸಮಾಜಕ್ಕೆ ಆಘಾತ ತಂದಿದೆ. ಸಾವಿರಾರು ಮಂದಿಯ ಪ್ರಾರ್ಥನೆ ವಿಫಲವಾಗಿದೆ. ಸಾವಿರಾರು ವಿದ್ಯಾರ್ಥಿಗಳ ಬಾಳು ಬೆಳಗಲು ಅಣಿಯಾಗುತ್ತಿದ್ದ ಪ್ರಾಧ್ಯಾಪಕಿ ಇಹಲೋಕದ ಪಯಣಕ್ಕೆ ಇತಿಶ್ರೀ ಆಡಿದ್ದಾರೆ. ಅಪರೂಪದಲ್ಲಿ ಬಲು ಅಪರೂಪವಾಗಿರುವ ಫುಡ್ ಅಲರ್ಜಿಯಿಂದಾಗಿ ಗ್ಲೋರಿಯಾ ದೇವಲೋಕದತ್ತ ಪಯಣಿಸಿದ್ದಾರೆ. ಗ್ಲೋರಿಯಾ ಅವರು ಕಳೆದ ಮೇ ತಿಂಗಳಲ್ಲಿ ಸಂತ ಅಲೋಷಿಯಸ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕಿಯಾಗಿ ಸೇವೆಯನ್ನ ಆರಂಭಿಸಿದ್ರು. ಅವರಿಗೆ ಫುಡ್ ಅಲರ್ಜಿ ಇತ್ತು. ಬಟಾಣಿ ಹಾಗೂ ಬೇಳೆ ಪದಾರ್ಥಗಳು ಅವರಿಗೆ ಅಲರ್ಜಿಯಾಗಿದ್ದವು. ಅವುಗಳಿಂದ ದೂರ ಉಳಿಯುತ್ತಿದ್ದರು. ಕಳೆದ ಶುಕ್ರವಾರ ಕಾರಣಾಂತರವಾಗಿ ಕ್ಯಾಂಟೀನ್ನಲ್ಲಿ ಮಧ್ಯಾಹ್ನದ ಭೋಜನವನ್ನ ಸೇವಿಸಿದ್ರು. ಅಲ್ಲಿಂದ ಅವರಲ್ಲಿ ಅಲರ್ಜಿ ಉಂಟಾಗಿದೆ. ನೇರವಾಗಿ ತಮ್ಮ ವಿಭಾಗದತ್ತ ಓಡಿ ಇತರರಿಗೆ ವಿಷಯ ತಿಳಿಸಲು ಮುಂದಾಗಿದ್ರು. ಆದರೆ ಅಷ್ಟರಲ್ಲೇ ಅವರ ಅಲರ್ಜಿ ಪ್ರಮಾಣ ಮಿತಿ ಮೀರಿತ್ತು. ಅಲ್ಲಿದ್ದ ಸಿಬ್ಬಂದಿಯಲ್ಲಿ ತನಗೆ ಫುಡ್ ಅಲರ್ಜಿ ಇದೆ, ನೀರು ಕುಡಿಸಬೇಡಿ, ದಯವಿಟ್ಟು ಆಸ್ಪತ್ರೆಗೆ ಕರೆದೊಯ್ಯಿರಿ ಎಂದು ಬೇಡಿಕೊಂಡು ಕುಸಿದು ಬಿದ್ದಿದ್ದಾರೆ. ತಕ್ಷಣ ಫಾದರ್ ಮುಲ್ಲರ್ ಆಸ್ಪತ್ರೆಗೆ ರವಾನಿಸಲಾಯಿತಾದ್ರೂ ಕೂಡ ಪ್ರಾಣ ಉಳಿಸಲು ಸಾಧ್ಯವಾಗಿಲ್ಲ. ಇತ್ತ ಮಗಳ ಸಾವಿನ ಸುದ್ದಿ ಪೋಷಕರಿಗೆ ಸಿಡಿಲಾಘಾತವಾಗಿದ್ದು ಅರಗಿಸಿಕೊಳ್ಳುವ ಶಕ್ತಿ ಇರಲಿಲ್ಲ. ಮಗಳನ್ನ ಕಳೆದುಕೊಂಡ ಕುಟುಂಬ ಶೋಕ ಸಾಗರದಲ್ಲಿ ಮುಳುಗಿದೆ. ಇಂತಹ ಕ್ಲಿಷ್ಟಕರ ಸನ್ನಿವೇಶದಲ್ಲಿ ಕುಟುಂಬಸ್ಥರು ಕೈಗೊಂಡ ಆ ಒಂದು ನಿರ್ಧಾರಕ್ಕೆ ನಾಗರಿಕ ಸಮಾಜವೇ ಸಲಾಂ ಹೊಡೆದಿದೆ. ಸಾವಿನಲ್ಲೂ ಗ್ಲೋರಿಯಾ ಸಾರ್ಥಕತೆಯನ್ನ ಮೆರೆದಿದ್ದಾರೆ. ತಮ್ಮ ಬಹು ಅಂಗಾಂಗಗಳನ್ನ ದಾನ ಮಾಡಿ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಮಗಳು ದೂರವಾದರೂ ಅವಳ ಮೂಲಕ ಅನೇಕರ ಬದುಕನ್ನ ಬೆಳಗಿಸಲಿಕ್ಕೆ ಪೋಷಕರು ಅಂಗಾಂಗ ಕಸಿಗೆ ಮುಂದಾಗಿದ್ದಾರೆ. ಕಣ್ಣು, ಕಿಡ್ನಿ, ಲಿವರ್, ಶ್ವಾಸಕೋಶ, ಚರ್ಮ, ಹೃದಯ ದಾನ ಮಾಡುವ ಮೂಲಕ ಸಮಾಜಕ್ಕೆ ಶ್ರೇಷ್ಠ ಸಂದೇಶವನ್ನ ಗ್ಲೋರಿಯಾಳ ಪೋಷಕರಾದ ಗ್ರೇಷನ್ ಹಾಗೂ ಗ್ರೆಟಾ ನೀಡಿದ್ದಾರೆ. ಈ ನಡುವೆ ಎಲ್ಲರಿಗೂ ಕಾಡುತ್ತಿರುವ ಪ್ರಶ್ನೆ, ಫುಡ್ ಅಲರ್ಜಿ ಸಾವು ತರುತ್ತಾ ಅನ್ನೋದು. ಸಾಮಾನ್ಯವಾಗಿ ಫುಡ್ ಅಲರ್ಜಿ ಶೇಕಡ ಐವತ್ತರಷ್ಟು ಜನರಲ್ಲಿ ಇದೆ. ಆದರೆ ಹೆಚ್ಚಿನವರಿಗೆ ಅದರ ತೀವ್ರತೆ ಕಡಿಮೆ ಇರ್ತದೆ. ಕೆಲವೊಂದು ಆಹಾರವನ್ನ ಸೇವಿಸಿದ ವೇಳೆ ಮೈಯಲ್ಲಿ ತುರಿಕೆ, ಊತ ಉಂಟಾಗ್ತದೆ. ಆದರೆ ಅದರ ಪ್ರಮಾಣ ತೀವ್ರವಾಗಿದ್ದರೆ ಅದರಿಂದಾಗಿ ಉಸಿರಾಟದ ಸಮಸ್ಯೆ ಎದುರಾಗುತ್ತೆ. ಮೆದುಳಿಗೆ ರಕ್ತ ಸಂಚಾರ ಸ್ಥಗಿತಗೊಳ್ತದೆ. ಇದರಿಂದಾಗಿ ಮೆದುಳು ನಿಷ್ಕ್ರಿಯಗೊಳ್ತದೆ. ಅಂದರೆ ಅನಫಿಲ್ಯಾಕ್ಟಿಕ್ ರಿಯಾಕ್ಷನ್ ಉಂಟಾಗ್ತದೆ. ಇದಕ್ಕೆ ತಕ್ಷಣ ಚಿಕಿತ್ಸೆ ಸಿಗದೆ ಇದ್ದಲ್ಲಿ ಸಾವು ಸಂಭವಿಸಬಹುದು ಎನ್ನುತ್ತದೆ ವೈದ್ಯಲೋಕ. ಆದರೆ ಇದು ಇರುವುದು ಕೆಲವೇ ಕೆಲವು ಮಂದಿಯಲ್ಲಿ. ಅದು ಯುವ ತಾರೆಯ ಜೀವವನ್ನೇ ಬಲಿ ಪಡೆದುಕೊಂಡಿದ್ದು ಕುಟುಂಬ ಶೋಕ ಸಾಗರದಲ್ಲಿದೆ. ವೀಕ್ಷಕರೇ, ಯಾವುದೇ ವ್ಯಕ್ತಿಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಇದ್ದಲ್ಲಿ ವೈದ್ಯರಿಗೆ ತೋರಿಸಿ ಸೂಕ್ತ ಚಿಕಿತ್ಸೆಯನ್ನ ಪಡೆದುಕೊಂಡಲ್ಲಿ ಇಂತಹ ತೊಂದರೆಗಳಿಂದ ಪಾರಾಗಲು ಸಾಧ್ಯ.